ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾವು ಮಾತ್ರ ಸೂಪರ್ ಆಗಿದ್ದೀವಿ ನೋಡ್ರಿ. ಏನು ಮಾಡಕತ್ತೀರಿ ಏನಿಲ್ಲ ನೀವು ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ನೋಡಮ್ರಿ. Welcome to Ambika Santosh kutumba. ಏನು ನಡ್ಸಿರಿ ಏನಿಲ್ಲ ನನಗೆ ಹೇಳ್ರಿ, ನಾ ಏನು ಮಾಡ್ಲಕತ್ತೀನಿ ನಿಮಗೆಲ್ಲರಿಗೆ ಹೇಳ್ತೀನಿ, ಹೌದಲ್ರಿ? ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ಎಲ್ಲರೂ ಕಲ್ತ್ ಎಕ್ದಮ್ ಜೋಶ್ನ ಎಕ್ದಮ್ ಎಕ್ಸೈಟ್ಮೆಂಟ್ದಾಗ ಸ್ಟಾರ್ಟ್ ಮಾಡ್ಲಕತ್ತೀನಿ. ನೋಡಮ್ರಿ ಫುಲ್ ಬ್ಲಾಗ್ ಹೆಂಗೆ ಆಗ್ತದ ಹೆಂಗಿಲ್ಲ. ಯಾಕಂದ್ರೆ ಇನ್ನೂ ನಾ ಐದಾರು ದಿನ ನೀವು ಇರ್ತೀವಿ ರೀ ಗುಲ್ಬರ್ಗಾದಾಗ, ಆಮ್ಯಾಗ ಡೆಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಅದ. ಸೊ ನೋಡಮ್ರಿ ಏನೇನದ ಏನೇನಿಲ್ಲ ಅಂತ ಕೇಸಿನ ಬರೀ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ನಿನ್ನಿದ ಬ್ಲಾಗ್ ಮಾತ್ರ ನಿನ್ನಿದ ಬ್ಲಾಗ್ ಮಾತ್ರ ಯಾರು ತಪ್ಪದೇ ನೋಡ್ರಿ. ಅದು ಬ್ಲಾಗ್ ಮಾತ್ರ ಸೂಪರ್ ಆಗದ. ನಾ ಯಾದಗಿರಿ ಹೋಗಿದ್ದೆ, ನಮ್ಮ ನಾದಿನಿ ಮನೆಗೆ ಹೋಗಿದ್ದೆ, ಅಲ್ಲಿ ದುರ್ಗಾದೇವಿ ಪೂಜಾದ ವಿಡಿಯೋಸ್ ಎಲ್ಲ ಯಾರ್ಯಾರು ನೋಡಿರಿ ಯಾರ್ಯಾರಿಲ್ಲ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಎಷ್ಟು ಚಂದ ಕಾಣಿಸ್ಲತ್ತಿತ್ತಪ್ಪ ದೇವರಂದ್ರ, ಎಷ್ಟು ಚಂದ ಅಲಂಕಾರ ಮಾಡಿರಂದ್ರ ಕಣ್ಣಾಗ ನೀರೇ ಬರ್ಲತ್ತಿತ್ತು ನೋಡ್ರಿ. ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ ಕಾಣಿಸ್ಲತ್ತಿತ್ತು. ಎಲ್ಲರೂ ತಪ್ಪದೇ ವಿಡಿಯೋಸ್ಗಳು ನೋಡ್ರಿ, ಓಕೆನಾ? ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮ್. ನೋಡ್ರಿ ಪಾಪು ಅಣ್ಣನ ಬಟ್ಟಿ ನೋಡ್ರಿ, ಪುಷ್ಪ ಇಕ್ಕೊಂಡನ್ ಮೇನದಿ ಮಿಕು.
झुकेगा नहीं साला।
ಏ ಪಾಪ್ಯ ಮಾರಿ ತೋರ್ಸು.
Made in China, made in America, made in Papia.
ಏನ್ ಲೇ ಇದು ದೋಸೆ ಮಾಡಿಲ್ಲ ಪಾಪ್ಯ?
ಇಲ್ರಿ,
ಏನ್ ಮಾಡಿರಿ?
ಇಲ್ಲ ಏನ್ ಮಾಡ್ತಾರನ್ನ ಗೊತ್ತಿಲ್ರಿ.
ಆ ದಿನ ದೋಸೆ ಮಾಡಿ ತಗೊಂಬಂದ ನೋಡ್ರಿ ನಮ್ಮ ಮನಿಗ್ರೀಗ. ಎಟ್ಟದ ನೋಡ್ರಿ ಒಂದ್ ಸೋಂಗ ಒಂದಾಗ. ನೋಡ್ರಿ ನಮ್ಮ ಮನಿಗೆ ಯಾರು ಬಂದಾರ ನೋಡ್ರಿ, ನಮ್ಮ ಅಣ್ಣದವ್ರು ಬಂದಾರ. ಎಲ್ಲ ಟೀಚರ್ ಅರ ಅಂತ ನೋಡ್ರಿ, ಸ್ವಲ್ಪನೂ ಇದು ಇಲ್ಲ. ತಂಗಿ ಮನಿಗ್ ಬಂದ್ ಕೆಸಿನ್ರ ಮಾತಾಡ್ಸ್ಲತ್ತಾರ ನೋಡ್ರಿ. ಕೆಲವೊಂದ್ ಜನ ಅಂತಾರೆ ಯಾಕೆ ಹೋಗ್ಬೇಕು ಏನಂತ, ಬಟ್ ನಮ್ಮ ಅಣ್ಣದವ್ರು ನಮಗ್ ನೋಡಿ ಮಾತಾಡ್ಸ್ದಾರಲ್ರಿ, ಅದು ನನಗೆ ಭಾಳ ಖುಷಿ ಆಯ್ತು. Thank you so much ರೀ.
Thank you, thank you.
ಇದ್ರಾಗ ನೋಡ್ರಿ ನಮ್ಮ ಅತ್ತೆಯರ್ ಅನ್ನ ಮಾಡ್ಯಾರ, ಅನ್ನ ಉಮ್ಗಾಯಿಲಕ್ ಇಟ್ಟಾರ ಮಸ್ತನತ. ಇಲ್ಲಿ ಶೇಂಗಾ ಉರ್ಲಿಕತ್ತಾರ ನೋಡ್ರಿ. ಈಗ ಹೊಗಿ ಹತ್ಲಕತ್ತಾರ ಕಣ್ಣಿಗೆ. ಅನ್ನ ಉಮ್ಗಾಯಿಲಕ್ ಇಟ್ಟಾರ, ಶೇಂಗಾ ಇಟ್ಟಾರ, ಅಲ್ಲಿ ಗೋಬಿ ಹೋಳಿಟ್ಟಾರ. ಈಗ ಪಲ್ಯ ಮಾಡ್ತೀನಿ ರೀ ನಾ. ತೊಗರಿ ಕಟ್ಗಿ ಇಲ್ಲಿದೊಂದು ತೊಗರಿ ಕಟ್ಟಿಗೆ ಅಂತ ಕೊಟ್ರಿ. ಒಂದೇ ಎರಡು ಒಂದೇ ಚಿಗ್ಲು ಹಾಗೆ ಈಗ ಒಂದೇ ಅಂದ್ರೆ ಒಂದೇ ಕೊಟ್ಟಿ ನಾನು ಈಗ. ಬರ್ರಿ ಇವತ್ತಿನ ವಿಡಿಯೋದಾಗ ಏನೇನದ ಏನೇನಿಲ್ಲ ನೋಡಮ್ ಬರ್ರಿ. ಎಲ್ಲರೆಲ್ಲತ್ತೀರಿ ನಿಮ್ಮ ಅತ್ತಿ ನಗಲಿ ನಿಮ್ಗೆ ಜಾಸ್ತಿ ಮಾತಾಡ. ನಮ್ಮ ಅತ್ತಿ ಹಿಂಗೆ ಯಾರ ಸಂತೋಷ ಹಂಗ ನೋಡು, ಮತ್ತು ತಾಯಿ ಹಂಗ ಮಗ ಹಂಗೆ ನೋಡಿ. ಅವ್ರು ಎಲ್ಲ ನಗ್ತಾರ ಎಲ್ಲ ಮಾತಾರ, ಆದ್ರೆ ಸ್ವಲ್ಪ ವಿಡಿಯೋ ಸ್ವಲ್ಪ ಕ್ಯಾಮ್ರಾ ಚಾಲೂ ಮಾಡಿದಾಗ ಅಷ್ಟಕ್ಕಷ್ಟೇ ಮಾತಾಡ್ತಾರ ಅವರು. ಸ್ವಲ್ಪ ಅವ್ರಿಗೆ ನಾಚಿಕೆ ಅನ್ನೋದು ಬರ್ತದ. ಆಂಟಿ ನಾಚಿಕೆ ಬರ್ತದ, ನಗ್ತಾರ ನೋಡ್ರಿ. ಅವರೇನೆಲ್ಲ ಮನಾರ್ ಮಸ್ತ ನನಗೆ ಎಷ್ಟು ಜೀವ ಮಾಡ್ತಾರ ಅವ್ರು. ಎರಡು ಮಗಳಿಗೆ ಮಾಡಲ್ಲ ಅವರು, ಅಷ್ಟು ನನಗೆ ಜೀವ ಮಾಡ್ತಾರ ನಮ್ಮ ಅತ್ತಿ. ಬರ್ರಿ ಈಗ ಚಾ ಕುಡಿಯಾಮಿ. ನೋಡ್ರಿ ನಾ ಈಗ ಗೋಬಿ ಪಲ್ಯ ಮಾಡ್ತೀನಿ. ಒಂದು ಸ್ವಲ್ಪ ಒಂದು ಜರಾನೇ ಒಂದು ಎರಡು ನಿಮಿಷ ಸುಮ್ ಜರ ನೀರಾಗ ಕುದಿಸ್ಕೊಲಕತ್ತೀನಿ. ಆಮ್ಯಾಗ ಇದಕ್ಕೆ ಪಾಣ ಹೊಡಿತೀನಿ ನೋಡ್ರಿ. ಉಳ್ಳಾಗಡ್ಡಿ ಟಮಾಟ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಟಮಾಟ ಎರಡು ಹುಳ್ಕೊಂಡದ್ರಿ. ಶೇಂಗಾ ಹಿಂಡಿ, ಉಪ್ಪು, ಖಾರ, ಮಸಾಲೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ ಎಲ್ಲ ಇಟ್ಕೊಂಡು ಕೂತೀನಿ. ಇದೊಂದು ಎರಡು ನಿಮಿಷನಾಗ ಇದು ಸ್ವಲ್ಪ ಜರ ಕುದೀತ ಅಂತಂದ್ರೆ ಈಗ ನಾ ಇದಕ್ಕೆ ಪಾಣೆ ಹೊಡಿತೀನಿ.
ನೋಡ್ರಿ, ನಾ ಗೋಬಿ ಪಲ್ಯ ಮಾಡಕತ್ತೀನಿ. ಎಣ್ಣೆ ಕಾಯ್ದದ ಈಗ ಮಸ್ತ್ ಅನ್ನತ್ತ. ಅದ್ರಾಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹಾಕ್ತೀನಿ ನೋಡ್ರಿ. ಇಷ್ಟು ಮಸಾಲೆ ಇಟ್ಕೊಂಡೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಪಲ್ಯ ಮಾಡಂಬರ್ರಿ. ಈಗ ನಾನು ಇದ್ರಾಗ ಉಳ್ಳಾಗಡ್ಡಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ ರೀ. ಇದು ಫ್ರೈ ಆಗೋಣ ನಾ ಏನು ಮಾಡ್ತೀನಿ ರೀ, ಇದ್ರಾಗ ಒಂಚೂರು ಟಮಾಟೆ ಹಾಕ್ತೀನಿ ರೀ. ಅದು ಬಿನ ಫ್ರೈ ಮಾಡ್ಕೊತೀನಿ ನೋಡ್ರಿ. ನಾ ಊರಿಗೆ ಬಂದೀನಿ, ಅದಕ್ಕೆ ನಿಮ್ಗೆಲ್ಲ ಗಾಡಿಗೋದ್ ಅವಾಜ್ ಹೊಂಟದ್ ನೋಡ್ರಿ. ನಾ ನಮ್ಮ ಊರಿಗೆ ಬಂದೀವಲ್ರಿ, ಸೊ ಅದಕ್ಕೋಸ್ಕರ
यो यो हनी सिंगल।
ಇಂದ ಮ್ಯೂಸಿಕ್ ನಡೀತಿ, ಅದ್ರ ನಿಮ್ಗೆ ಕಾಪಿರೇಟ್ ಬರ್ತದಂತ ನಾನು ವಾಯ್ಸ್ ಓವರ್ ಮಾಡಕತ್ತೀನಿ ರೀ.
स्टार्ट मम्मी बोल। अरे बाबू
ಈಗ ಮಸ್ತ್ ಅನ್ನತ್ತ ಕರ್ಗ್ಯಾವ ಎರಡು ಉಳ್ಳಾಗಡ್ಡಿ ಟಮಾಟೆ ಎರಡು ಚಂದನತ್ತರಿ.
क्या करेंगे बाबू, मैं हूँ इंसान तू है शैतान, मैं हूँ इंसान तू है।
ಇದ್ರಾಗ ಈಗ ಉಪ್ಪು ಹಾಕ್ಲಕತ್ತೀನಿ. ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಇವೆಲ್ಲ ಇದ್ರಾಗೆ ಹಾಕ್ತೀನಿ ನೋಡ್ರಿ.
स्टार्ट
ಮಸ್ತ್ ಅನ್ನತ್ತ ಈಗ ಅಡುಗೆ ಮಾಡಮ್ ಬರ್ರಿ ಎಲ್ಲರೂ ಕಲ್ತ್ ಕೇಸಿನ. ಮತ್ತು ನಿಮ್ಮ ಅಭಿಪ್ರಾಯಗಳು ಎಲ್ಲರೂ ಹೇಳ್ರಿ. ನಾವು ಹ್ಯಾಂಗಿದ್ದೀವಿ ಹ್ಯಾಂಗಿಲ್ಲ, ನಮ್ಮ ಕುಟುಂಬ ಹ್ಯಾಂಗದ, ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನ್ಸ್ಲಕತ್ತಾವ. ನಮ್ದು ಒಂದು ಚಿಕ್ಕದಾದ ಚೊಕ್ಕದಾದ ಕುಟುಂಬ ಅದ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ ಹ್ಯಾಂಗೆ ಅನ್ಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ. ನಿನ್ನ ಪೂನಾ ನಿಂತ ಅಣ್ಣದವ್ರು ಬಂದಿದ್ರು, ಅವ್ರ ಜೊತೆ ನಂಗೆ ಮಾತಾಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
कट करूँ?
ಪಾಪ ಅವ್ರ ಮಮ್ಮಿ ಅವ್ರ ಮನೆಯವ್ರನ್ನೂ ಬರ್ತೀನಿ ಅಂದಿರಂತ, ನೆಕ್ಸ್ಟ್ ಟೈಮ್ ಕರ್ಕೊಂಬರ್ರಿ ಅಂತಂದೀನಿ ನೋಡ್ರಿ.
मैं खा रहा है।
ಈಗ ನಂದು ಪಲ್ಯ ರೆಡಿ ಆಗ್ಲಕತ್ತದ. ಇಷ್ಟು ಮಸಾಲೆ ಹಾಕೀನ್ರಿ. ಈಗ ಚಂದ ಗರ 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 ತಿರ್ಗಸಿ ಅದ್ರಾಗ ಅಂದ್ರೆ ಈಗ ನಾನು ಗೋಬಿ ಹಾಕೇಸಿಂದ್ರ ಒಂದು ಐದು ನಿಮಿಷ ಉಮ್ಗಾಯ್ಲಕ್ ಬಿಟ್ಬಿಡ್ತೀನಿ ನೋಡ್ರಿ ಸ್ಲೋ ಗ್ಯಾಸ್ ಮ್ಯಾಗ. ಆಮ್ಯಾಗ ಅದ್ರಾಗ ನಾನು ಶೇಂಗದ ಹಿಂಡಿ ಹಾಕ್ಬಿಡ್ತೀನಿ ರೀ. ಆಯ್ತು, ಪಲ್ಯ ಅಂದ್ರೆ ಕಂಪ್ಲೀಟ್ ಆಗ್ಬಿಡ್ತದ ನೋಡ್ರಿ ನಂದು.
आपको दिखाऊं? ये मम्मी हाथ लगाएगी।
ಇದ್ರಾಗ ಹಾಕಿ ಚಂದ ಗರ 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 ತಿರ್ಗಸ್ಬಿಡ್ತೀನಿ ರೀ. ಈಗ ನಾನು ಊರಾಗ ಬಂದಂತ ಖುಷಿನೇ ಬೇರೆ. ಊರಾಗ ನಾವು ಅಡ್ಗೆ ಮಾಡ್ತೀವಲ್ರಿ, ಈ ಅಡ್ಗೆದಾಗ ಇರೋಂಥ ಟೇಸ್ಟ್ ನೋಡ್ರಿ ಸಿಟಿದಾಗ ಸಿಗಲ್ಲ ನೋಡ್ರಿ.
हाँ बंद करूँ?
ನೀವು ಎಂಥ ಹೆಚ್ಚು ಹಾಕ್ರಿ, ಎಂಥ ಮಸಾಲೆ ಹಾಕ್ರಿ, ನೀವು ಏನು ಭೀ ಮಾಡ್ರಿ ಅಂದ್ರ ಭೀ ಆ ಟೇಸ್ಟ್ ಬರಲ್ಲ ನೋಡ್ರಿ. ಹೌದಲ್ರಿ? ಖರೆ ಅದ ಇಲ್ಲ ನನಗೆ ನೀವು ಹೇಳ್ರಿ ಎಲ್ಲರು.
आपको दिखा रहे हैं।
ಹಂಗಾರೆ ಈ ಊರಾಗೆ ಬಕ್ಕು ಟೇಸ್ಟ್ ಬರ್ತದಪ್ಪ ಪಲ್ಯದಾಗ.
आपको डाल रहे हैं।
ಇಲ್ಲಿ ರೋಡಿಗೆ ಗಾಡಿ ಟ್ಯಾಕ್ಟ್ರಿ ಎಲ್ಲ ಓಡಾಡಕತ್ತದ. ನಾ ರೋಡಿಗೆ ಕುತ್ಗೆಸಿನ ವಾಯ್ಸ್ ಓವರ್ ಮಾಡಾಕತ್ತೀನಿ ನೋಡ್ರಿ. ಈಗ ಶೇಂಗಾ ಹಾಕೀನಿ. ಈಗ ಚಂದ ತಿರುಗಿಸಿ ಈಗ ಡಕ್ಕನ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಉಂಗಾಯಲಕ್ಕಿಟ್ಟು ಆಫ್ ಮಾಡಿಬಿಡ್ತೀನಿ ನೋಡ್ರಿ. ಭಾಳ ಸಿಂಪಲ್ ಆಗದ ಅಲ್ರಿ.
बंद करूँ? हाँ।
ನಾವು ಜಾಸ್ತಿ ಮಸಾಲೆ ಅದು ಇದು ಏನೂ ಹಾಕಲ್ರಿ, ಭಾಳ ಸಿಂಪಲಾಗಿ ಅಡುಗೆ ಮಾಡ್ತೀವಿ. ಯಾಕಂದ್ರೆ ಸ್ವಲ್ಪ ನನ್ಗೆ ಬಿ ಪಿ ಥೈರಾಯ್ಡ್ ಅದ, ಮಾಮಾಗ್ನು ಬಿ ಪಿ ಅದ ಅಲ್ರಿ. ಸೊ ಅದಕ್ಕೋಸ್ಕರ ಜಾಸ್ತಿ ಉಪ್ಪು ಖಾರ ಎಣ್ಣೆ ನಾನು ಹಾಕಂಗಿಲ್ಲ, ಕಮ್ಮಿ ಹಾಕ್ತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಹಾಸಿಗೆ ಮಡಚಲಕತ್ತಾಳ.
ಹ್ಞೂ
ಹ್ಮ್.
ಹಾಸಿಗೆ ಮಡ್ಚಿಡ್ಲಕತ್ತೀವ್ರಿ. ಇದು ನಮ್ಮ ಪುಟ್ಟ ಪ್ರಪಂಚ ನೋಡ್ರಿ ಹೆಂಗದ.
ಅವ್ವ.
ಸಾಕ್ರಣ್ಣ, ಸಾಕ್ ಬಿಡ್ರಣ್ಣ, ನಮ್ಮ ಪ್ರಪಂಚ ಎಷ್ಟು ತುಳಸಿ ಸಾಕ್ ಬಿಡ್ರಣ್ಣ, ಸಾಕ್ ಬಂದ್ ಮಾಡ. ನೋಡ್ರಿ ನಮ್ದು ಇವತ್ತಿಂದ ಊಟ ಅದ ನೋಡ್ರಿ, ರೊಟ್ಟಿ, ಚಪಾತಿ, ಗೋಬಿ ಪಲ್ಯ, ರೈಸ್ ಮತ್ತು ದಾಲ್ ಅದ ನೋಡ್ರಿ. ಇದು ಇವತ್ತಿಂದು ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ್ರಿ. ನೋಡ್ರಿ ಉಳ್ಳಾಗಡ್ಡಿ ಕಿತ್ಕೊಂಬಂದಾರ ನೋಡ್ರಿ ಸಿದ್ದಮ್ಮ ಈಗ ರೀ. ಇಲ್ಲಿ ನಿಂತು ಅಲ್ಲಿ ನಿಂತು ಅಲ್ಲಿವರೆಗೂ ಹಚ್ಚಾರ ನೋಡ್ರಗ. ಕೋಳಿ ನೋಡ್ರಿ ಹೆಂಗೆ ತಿರ್ಗಾಡಕತ್ತದ ಮ್ಯಾಗೀಗ. ನೋಡಿ ನೋಡ್ರಿ ಹೆಂಗೆ ಜುಂಪಿ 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 ಬಿದ್ದದ. ಇವರೇ ನೋಡ್ರಿ ಸಿದ್ದಮ್ಮವ ಎಂತೆಂತ ಕಲ್ಲು ಎತ್ತೆತ್ತಿ ಇಡ್ಲತ್ತ. ಯಾರ ತಲೆ ಮ್ಯಾಗ ಹಾಕ್ಬೇಕಲ್ಲತ್ತಿದಿ? ನಗತಾಳ ಕಾಳಮ್ಮ ನಿನ್ ತಲೆ ಮ್ಯಾಗ.
ಕಾಳ ತಲೆ ಕಾಳು ಅಲ್ಲಿ ಹಾಕ್ತೇನೆ ಅಂತ ಅವಳು.
ಹಿಂಗೆ ಮಾಡು, ಹಾಯ್ ಮಾಡು,
ಟಾಟ ಮಾಡು, ತಿಕ್ಕಪ್ಪ ಮಾಡು, ಮಾಡಿ ಟಾಟ ಮಾಡು, ಕೇ ಮಾಡಿ ಈಗ.
ಹಿಂಗೆ ಮಾಡು. ಬಂದು ನೋಡ್ರಿ ಈಗ ಸಿದ್ದಮ್ಮನ ಬಳಗ ಬತ್ ನೋಡ್ರಿ, ಬತ್ ನೋಡ್ರಿ, ಬತ್ ನೋಡ್ರಿ ಈಗ ಬತ್. ಹಾ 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 ಇನ್ನ ಒಂದು ರಾಯಣ್ಣ ಎಲ್ಲನ
ನಾವು ರಾಯಣ ಅಲ್ಲ, ಬರ ರಾಯಣ. ನಿಂದ್ರ, ಏಯ್ ನಿಂದ್ರ ನೀ.
ಈಗ ರೀ. ಇವ್ರಿಷ್ಟು ಮಂದಿ ಸಿದ್ದಮ್ಮವನ್ ಮೊಮ್ಮಕ್ಕಳು ನೋಡ್ರಿ. ಇನ್ನ ಒಂದ್ ಅದ ರೀ, ಅದು ಇನ್ನೊ ಸ್ವಲ್ಪ ದಿನದಾಗ ಬರ್ತಾಳ್ರಿ, ಹೌದಿಲ್ರಿ? ಏ ಇಲ್ಲಿ ನೋಡ್ರಿ ರಾಯಣ್ಣ,
ಅಲ್ಲಿ ನೋಡ್ರಿ ರಾಯಣ, ಅಲ್ಲಿ ನೋಡು. ಏ ನೋಡ, ಏಯ್
ಹಾಯ್. ನೋಡ್ರಿ ಫ್ರೆಂಡ್ಸ್, ನಾ ಗಾಡಿ ಆಡ್ಲಕತ್ತಿ ನೋಡ್ರಿ friends. One
Two three three
go.
go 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 go.
ಬರ್ರಿ ಗಾಡಿ ಆಡಮ್ರಿ, ಗಾಡಿ ಆಡಮ್ರಿ. ಹೋಯ್ತ್ರಿ ಗಾಡಿ. ಈಗ ಕಲರ್ ಗಾಡಿ ನೋಡ್, ಗಾಡಿ ನೋಡಗ ಬಿತ್ತು.
ಫ್ರೆಂಡ್ಸ್, ಈಗ ಮಮ್ಮಿ ಮತ್ತು ನಮ್ಮ ಆಯ್ ಕಲ್ತ್ಕೆ ಗೋಧಿ ಸೋಸ್ಲಕತ್ತಾರ, ಸಾರಿ ಹೆಸರು ಮಾಡ್ಲಕತ್ತಾರ.
ಗೋಧಿ ಸೋಸು ಹ್ಮ್ ಈಗ ಎಲ್ಲರಿಗೂ ಕರಿತೆ ಗೋಧಿ ಹಸನ್ ಮಾಡ.
ಹ್ಞೂ
ಹ್ಮ್ ನಿಮ್ಮ ಅತ್ತಿದವ್ರಿಗೆ ಕರಿತ್ಯಾ?
ಅವ್ರನ್ನೇ ಭಾಳ ದೂರರ.
ಅವ್ರ ಬಾದೂರ ಇಲ್ಲ ಕರೆದೇ ಬಿಡ್ತಿದಂದಿ.
ಹ್ಞೂ ಹ್ಞೂ ಅವ್ರು ಸುಮ್ಮ ಕುತ್ಕೊಂಡು ನೋಡ್ತಿರು.
ಅವ್ರು ಸುಮ್ ಕುತ್ಕೆ ನೋಡು, ಅವ್ರು ಸುಮ್ ಕುತ್ಕೆ ನೋಡ್ತೀರಂತ ನೋಡ ಆಂಟಿ. ನಿಮ್ಮ ಅತ್ತಿದವ್ರಿಗೆ ಗೋಧಿ ಹಸನ್ ಮಾಡಿ ಕರ್ತೆ, ಅವ್ರು ದೂರ ಕೂತಾರಂತ.
ಓದ್ಲಿಕತ್ತದಲ್ಲ ಈಗ ಒಬ್ಬ ತಗೊಳ್ಕತ್ತಿಲ್ಲ.
ಹ್ಞೂ ಒಬ್ಬ ಕಾಲು ತುಗ್ಲಕತ್ತೀರ ಅಂತ.
ನಮ್ಮ ಅತ್ತಿ ಹೇಳ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಗೋಧಿ ಮ ಸಾರಿ ನಮ್ಮ ಮಮ್ಮಿ ಮತ್ತು ನಮ್ಮ ಆಯಿ ಗೋಧಿ ಸೋಸ್ಲಕತ್ತಾರ. ಮತ್ತು ಪಾರಿ ಪಾನಿಪುರಿ ಬಂದಾನ, ಈಗ ತಿತ್ತೀವಿ. ಮತ್ತು ನಿಮಗೆ ನಮ್ಮ ಬ್ಯಾಗ್ ತೋರಿಸ್ತೀನಿ ಹ್ಯಾಂಗದ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಪಾನಿಪುರಿ ಅವ್ನು ಬಂದಾನ, ತಿತ್ತೀವಿ ಈಗ ಪಾನಿಪುರಿ.
ನೋಡ್ರಿ ಮತ್ ಪಾನಿಪುರಿ ಅಂಕಲ್ ಬಂದೇ ಬಿಟ್ಟಾರ. ಇಲ್ಲಿ ನೋಡ್ರಿ ಮಿಕ್ಕು ನೋಡ್ರಿ ಎಷ್ಟ್ ಕುಣಿಲಿಕತ್ತಾನ ಪಾನಿಪುರಿ ತಿನ್ಲಕ್ ನೋಡ್ರಿ. ಮಸ್ತ್ ಮಸ್ತ್ ಪಾನಿಪುರಿ, ಪೂರಿ, ವಟಾಣಿ, ನೀರ, ಉಳ್ಳಾಗಡ್ಡಿ ಎಲ್ಲ ತಗೊಂಡ್ ಬಂದಾರ ನೋಡ್ರಿ. ಈಗ ನಾವ್ ತಿಂತೀವಿ ಪಾನಿಪುರಿ. ಅವ್ರಿಗೆ ಕೊಡ್ರಿ, ಅವ್ರಿಗೆ ಕೊಡ್ರಿ. ನಾವು ಪಾನಿಪುರಿ ತಿಲ್ಲತ್ತೀವಿ ಬರ್ರಿ ಬಡ ಬಡ ಎಲ್ಲರೂ ಪಾನಿಪುರಿ. ಇವನಿಗೇನು ಏನು ಏನ್ ಮೈಲಿಗೆ ಆದಂಗ ಮಾಡಕತ್ತ ನೋಡ್ರಿ. ಎಟ್ ಫೀಟ್ ದೂರ ನಿಂತಾನ ನೋಡ್ರಿ. ನನಗ್ ಪಾನಿಪುರಿನೇ ಕೊಡಲಾಗ್ಯಾರ, ಅವ್ರವ್ರಿಗೆ ತಿಲ್ಲಕತ್ತಾರ ನೋಡ್ರಿ ಎಲ್ಲ. ಏ ಯವ್ವ ಹ್ಞೂ
ಪೂರವತ್ತು ಭಯಾಗ.
ಅವತ್ತಲೇ.
ಹ್ಮ್
मैं ಗೊತ್ತೀನಿ.
ಹ್ಮ್
ले भैया. ಒಟ್ಟಾಣಿ ಪೀಸಿಲ್ಲ ಅವರು.
ಇಲ್ಲ, ಮೆತ್ತಗವ ರೀ, ಮೆತ್ತಗವ.
ಏ ತೊಂದ್ ನಡಿಯಲಿ.
ಅಲ್ಲಿದ್ದವ್ರಿಗೆ ಮೆತ್ತಗಿರ್ತಾವ ನಮಗ.
ಬಿಡು ನಮ್ಗೆ ಹೋತೇವೆ ನಾವು.
ನಮ್ಮ ಮಾಮ ನಾವು ಎಲ್ಲರೂ ಕಲ್ ಪಾನಿಪುರಿ. ಅಂಟಿ ಬಾರಿ ಬಾ, ಯಾರು ತಿನ್ನಕತ್ ಬಾ. ಓ, ಇವೇನ್ ಮೈ ಮ್ಯಾಗೆ ಚಲ್ಕೊಳತ್ತ ನೋಡ್ರಿ. ಈಗ ಮಾಮ ಹಾಕಿಸ್ಕೊಲಕತ್ತಾರ ನೋಡ್ರಿ. ನಂಗೆ ಪಾನಿಪುರಿ ಅಂದ್ರೆ ಭಾಳ ಇಷ್ಟ, ಸಿಕ್ಕಾಪಟ್ಟೆ ತಿಂತೀನಿ ರೀ. ನಾವು ಊರಿಗೆ ಬಂದ ನಮ್ಮ ಮಾಮವ್ರು ನಾಲ್ಕು ನಾಲ್ಕು ಪ್ಲೇಟ್, ಐದೈದು ಪ್ಲೇಟ್, ಹತ್ತತ್ತು ಪ್ಲೇಟ್ ಹಂಗೆ ತೊಗೊಂಬರ್ತಾರೆ ಮನೆ. ಪಾನಿಪುರಿ ತಿನ್ನೋದೇ ತಿನ್ನೋದು.
ಇಲ್ಲಿ ನೋಡಿ ಗಾಯ್ಸ್, ಮಮ್ಮಿ ಮಮ್ಮಿಂದು ಮಮ್ಮಿ ತೆಗೆಗಳು.
ಪಾನಿಪುರಿ.
ಪಾನಿಪುರಿ.
ಹ್ಮ್.
ಹೊಟ್ಟೆ ನೋಡ್ಕೆ ಕಡಿಬೇಕ.
ಹ್ಮ್ ಹೊಟ್ಟೆ ನೋಡ್ಕೊಂಡು ನಿಮ್ಮ ತಾತನ ಕೇಳ್ತಾರು.
ಇಲ್ಲಿ ನೋಡಿ ಗಾಯ್ಸ್.
ಹ್ಮ್ ಸೂಪರ್ ಅದ ನೋಡ್ರಿ ಪಾನಿಪುರಿ.
चपटी ले भैया.
ಹ್ಮ್.
बाद में लेते चपटी क्या?
ಹ್ಮ್.
अभी दो. ले भैया, चपटी ले लो.
ಈಗ ಮೆಲ್ಲ ಹಿಂಗೆ ಕೊಡೋಣ, ಹಿಂಗೆ ಹಿಡಿದು ಕರ್ಕಂತ ಹೊಡೆದ್ರು ಪೂರ ಮೈ ತುಂಬ ಎಲ್ಲ ಸಿಡ್ಕೊಂಡಿರ್ತಾವ ಎದುರಿನವ್ರಿಗೆ.
ಹೆಂಗ್ ತಿಲ್ಲತ್ತಾಳ ಆಯಿ? ಯಾವಾಗ?
ಬೊಂಬೈದಾಗ.
ಬೊಂಬೈದಾಗ ಕತ್ ಹೇಳ್ತಾರ ನಮ್ಮ ಮಾಮ. ಚಿಕ್ಕಿ, ನಿಮ್ಮ ಆಯಿ ಹೆಂಗ್ ತಿಲ್ಲತ್ತ?
ಸುರು ಸುರು ಇನ್ನ ಇನ್ನ ಸುರು ಸುರು ಇನ್ನ ಯಾರು ಹುಟ್ಟಿದಿಲ್ಲ ಏನಿಲ್ಲ.
ಹ್ಮ್ ಬಾಂಬೆದಾಗ ನಮ್ಮ ಮಾಮ ನಮ್ಮ ಅತ್ತಿ ಪಾನಿಪುರಿ ತಿಲ್ಲಕ್ ಹೋಗಿರತ್ರಿ ಸುರು ಸುರು ಮದ್ವಿ ಆದಾಗತ್ತ. ನಮ್ಮ ಅತ್ತಿ ಹಿಂಗ್ ನಮ್ಮ ಅತ್ತಿ ಹಿಂಗ್ ಬಾಯಿ ಹಿಡ್ದು ಅಂದಿದಂತ ಪೂರ್ತಿ ಹೋಗಿತ್ತಂತ.
ಆ, ಹಿಂಗ್ ಹಿಡ್ಕೊಂಡು ಒಳಗ್ ಹಾಕೋದಿಲ್ಲ, ಹಿಂಗ ಕೈಯಾಗ ಹಿಂಗ್ ಹೊಡೆದ್ರು ಅದಕ್ಕ.
ಹ್ಮ್. ಅಜ್ಜ ಕೈಯಾಗ ಹಿಡ್ದು ಹೊಡ್ದಾರ.
ಹೊಡೆದ್ರು ಜಡ್ಕಂತ ಎಲ್ಲರ.
ಆಯಿ, ರೊಟ್ಟಿ ನಂಗೆ ಯಾಕೆ ಕೊಟ್ಟಿರಿ?
ಆಯಿ ರೊಟ್ಟಿ ಹಂಗೆ ಯಾಕೆ ತಿಲ್ಲತ್ತವ ನೋಡಿ, ಎಂತ ಬಿಸಿಲ ಕೂತ್ ಪಾನಿಪುರಿ ತಿಲ್ಲತ್ತಾನೀಗ. ಇನ್ನ ಇಲ್ಲಿ ನಡ್ದದ್ ಪಾನಿಪುರಿ ಪಾರ್ಟಿ.
ಆ ಬಾಟ್ಲಿ ನೀರಿಂದ.
ಮಸ್ತ್ ಇತ್ರಿ ಪಾನಿಪುರಿ ಸಖತ್ತಾಗಿ. ಅಲ್ಲಿ ನೋಡ್ರಿ, ನಮ್ಮ ಮನಿಗ್ ನೋಡ್ರಿ, ಎಲ್ಲ ಮೈದವ್ರು ಹೊಂಟಾರ ನೋಡ್ರ. ಜೋಗ ಮಾಡಕ್ಕೆ ಎಲ್ಲ ಮೈದವ್ರು ಹೊಂಟಾರ ನಮ್ಮ ಮನಿಗೆ. ಆಯ್ದವ್ರು ಹೊಂಟಾರ ನಮ್ಮ ಮನಿಗೆ ಅತ್ತಲ್ಲತ್ತೀನ್ರಿ. ಹಾ, ಆಶೀರ್ವಾದ ಮಾಡಿ ಹೋರ್ ಬರ್ರಿ ಆಯ್ದವ್ರು. ಗೋಧಿ ಹಾಕಿ ಅದ್ರ ಮ್ಯಾಗ ಆಯಿ ಕುಂದ್ರಸ್ಲಕತ್ತಾರ ನೋಡ್ರಿ ಈಗ.
ಹ್ಮ್ ಹಂಗೆ ಕುಂದರ್ಸ್ತಾರ್ರಿ. ಗೋಧಿ ಮೇ ಗೋಧಿ ಮೇನ್ ಹಾಕಿದ್ ಹುಡಕಿ.
ಹೌದೇನ್ರಿ?
ಇಲ್ಲಿ.
ಇಲ್ಲಿ ನೋಡ್ರಿ ಗಾಯ್ಸ್, ನಮ್ಮ ಮನ್ಯಾಗ ದೇವರ ಬಂದಾರ. ಮಮ್ಮಿ ಅವ್ರಿಗೆ ನೀರು ಕೊಡ್ಲತ್ತಾಳ.
ಹ್ಮ್ ನಮ್ಮ ಮನಿಗ್ ದೇವರ್ ಬಂದದ, ನಮ್ಮ ಮಮ್ಮಿ ನೀರ್ ಕೊಡ್ಲತ್ತಾಳ.
ಇಲ್ಲಿ ನೋಡ್ರಿ.
ಬಿಡು ಅದಕ್ಕ.
ಚಿಕ್ಕು ಬಿಡಮ್ಮ.
ಅಲ್ಲಿ ನೋಡ್ರಿ, ನಮ್ಮ ಅಣ್ಣ ಕೂತಾನ. ಇಲ್ಲಿ ನಮ್ಮ ಮಮ್ಮಿ ಹೇಳ.
ನೀರ್ ಕುಡ್ಕೋತಾನೆ ತಕೋತಾನೆ. ಹಂಗೆ ಅದು.
ಅಫ್ಕರ್ ತಮ್ಮ ಅಂಕಲಿಗೆ ಕರ್ಸಿ ಪಾನಿಪುರಿ ಅಂಕಲ್ದವ್ರಿಗೆ ನಾವೇ ಗಿರಾಕಿ ಮಾಡ್ದಂಗೆ ನಡ್ದದ. ಇಲ್ಲ, ಆಯ್ದವ್ರು ಬಂದರಿ, ಅವ್ರಿಗೂ ನಾವು ತಿನ್ಸಮ್ರಿ. ಆಯ್ದವ್ರು ನಮಗೆ ಇಷ್ಟೊಂದು ಮಾಡ್ತಾರಂತ ನಾವು ಅವ್ರಿಗೆ ಏನಾರೇ ಒಂದ್ ಸ್ವಲ್ಪ ಮಾಡ್ಬೇಕಲ್ರಿ. ಈಗ ಪಾನಿಪುರಿ ತಿನ್ಸಮ್ರಿ. ಹ್ಮ್ ಕೊಡು.
ನೋಡ್ರಿ ಈಗ ಆಯಿಯವರು ಪಾನಿಪುರಿ ತಿನ್ಲತ್ತಾರ. ನನಗೆ ಭಾಳ ಖುಷಿ ಆಗ್ಲಕತ್ತದ. ತಿಂತೀನ್ರಿ. ಹಿಂಗೆಲ್ಲ ನೋಡಕ್ ನಮ್ಮೂರಾಗೆ ಸಿಗ್ತದ ನೋಡಿ, ಸಿಟಿದಾಗ ಏನು ಸಿಗಂಗಿಲ್ಲ ನೋಡಿ. ಅವ್ರವ್ರ ಮನ್ಯಾಗ ಅವ್ರವ್ರು ಇರ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಅನಸ್ತದ ನೋಡ್ರಿ ನಮ್ಮೂರಾಗ. ಈ ನಮ್ಮ ಅತ್ತೆಯವ್ರು ಚಾ ರೆಡಿ ಮಾಡ್ಯಾರ ನೋಡ್ರಿ. ಈಗ ಕಪ್ಪೆಲ್ಲ ರೆಡಿ ಮಾಡ್ಯಾರ ಐದವ್ರಿಗೆ ಕುಡ್ಸಕ. ಇನ್ನೂ ಚಾ ಮಾಡಿ ನೋಡ್ರಿ, ಕರಿ ಚಾ ಮಾಡಿ ನೋಡಿ. ಇದ್ದಿರ್ದಾಗೆ ಮನುಷ್ಯ ಅಡ್ಜಸ್ಟ್ ಮಾಡ್ಬೇಕಂತ ನಮ್ದು ಹಂಗದ ಆಗ್ಯದ್ರಿ. ಆಯ್ತು ನಿಂದ್ರ ಅವ್ರು ತಿನ್ಲತ್ತಾರ ಪಾನಿಪುರಿ, ಆಮೇಲೆ ಕೊಡ ಮತ್ತೆ.
ಕರಣಿ ಕರಿಯ ದನ ಮುಡಿಯ ಮ್ಯಾಲ ಉದ ಉದ.
ಹಾಡಾನೆ ಹಾಡ್ಬಿಡಲ್ಲ ಹಾಡಾನೆ ಹಾಡ್ಬಿಡಲ್ಲ.
ಹಾಡು.
ಕರಣಿ ಕರಿಯಳನ ಗುಡಿಯ ಮ್ಯಾಲ
ಏ ಅತ್ತಿ ಮನಿಯ ಸಸಿಯ ಬುತ್ತಿಯ ಒಯ್ಯುವಾಗ ನೆತ್ತಿ ಮೇಲೆ ಸೆರಗ ಎಳದಾಳ ಉದ ಉದ. ನೆತ್ತಿ ಮೇಲೆ ಸೆರಗ ಎಳದಾಳ ಉದ ಉದ.
ನತ್ತಿ ಸೆರಗ ಎಳದಾರ ಉದ ಉದ. ನತ್ತಿ ಸೆರಗ ಎಳದಾರ ಉದ.
ನೆತ್ತಿ ಮನಿ ಸೆರಗ ಎಳುತ್ತ ಕೇಳ್ಯಾಳ ಚೌರಕ ತಕ್ಕ ಬಸಿರವ್ವ ಉದ ಉದ. ಚೌರಕ ತಕ್ಕ ಬಸಿರವ್ವ ಉದ ಉದ.
ಈಗ ಇದ್ದಿದ್ದಾಗ ಅಡ್ಜಸ್ಟ್ ಮಾಡ್ಕೊರಿ ಮತ್ತು ಮುಂದ್ರಿ ಎಲ್ಲ ರೀ.
ಮುಂದ್ ಬಂದ ಮತ್ತ ಬಕ್ಕ ಬೇಡದ ಅವಾಗ.
ಅವಾಗ ನೀವು ನಮ್ದೆಲ್ಲ ಚಂದ ಅಲ್ರಿ, ನೀವು ಏನು ಹೇಳ್ತೀರಲ್ಲ ಮಾಡ್ತೀವಂತ.
ನೋಡ್ರಿ ಈಗ ನಾನು ಕಬ್ಬಿನ ಹಾಲ್ನವ್ರು ಬಂದಾರಲ್ರಿ, ಕಬ್ಬಿನ ಹಾಲು ಕುಡ್ಲಿಕತ್ತೀನಿ. ನಾನು ಮತ್ತೆ ಇಬ್ರು ಕಲ್ತು ಕಬ್ಬಿನ ಹಾಲು ಕುಡ್ಲಿಕತ್ತೀವಿ. ಯಾಕಂದ್ರೆ ಇಲ್ಲಿ ಊರ್ ಸೈಡ್ ಹೆಂಗದ ಗೊತ್ತಾರಿ, ಎಲ್ಲರ ಗಾಡ್ಯಾಗ ಬರೀ ಹಾಡನೇ ಹಚ್ಕೊಂಬರ್ತಾರೆ, ಹಾಡ ಹಾಡ ಹಾಡ. ಅದಕ್ಕೋಸ್ಕರ ನಾ ಇದಕ್ಕೆ ವಾಯ್ಸ್ ಓವರ್ ಮಾಡಕತ್ತೀನಿ ನೋಡ್ರಿ. ಸಿದ್ದಮ್ಮನ ಮೊಮ್ಮಕ್ಕಳು ಅವರು ನಾವು ಎಲ್ಲರೂ ಕೂತ್ ಎಷ್ಟು ಮಜಾ ಮಾಡ್ಕೋತ ನೋಡ್ರಿ, ಎಷ್ಟು ಮಸ್ತ್ ಕುಡ್ಲಿಕತ್ತೀವಿ. ಎಲ್ಲರೂ ಚೆಸ್ ಮಾಡ್ಕೋತ ಖುಷಿ ಅನ್ನಿಸ್ತದ ನೋಡ್ರಿ. ಅವು ಮಕ್ಕಳನ್ನು ಎಲ್ಲ ಪಾಪ ಇಷ್ಟಪಡ್ತಾವೆ ವಿಡಿಯೋಸ್ದಾಗ ಬರ್ಲಕ್ಕ. ಅದಕ್ಕೆ ಅವ್ರಿಗೆ ಎಲ್ಲರಿಗೂ ನಾ ತಗೋತೀನಿ ನೋಡ್ರಿ. ಯಾಕಂದ್ರೆ ಎಲ್ಲ ನಮ್ಮ ಮಕ್ಕಳು ಇದ್ದಂಗೆ ಅಲ್ರಿ. ಅದಕ್ಕೋಸ್ಕರ ನನ್ನವರು ತನ್ನೋರು ಅಂದ್ಕೊಂಡು ಬದುಕು ಬಾಳ್ಬೇಕು ನೋಡ್ರಿ. ಲೈಫ್ನಾಗ ಏನದ ಇಲ್ರಿ, ಏನೇ ಇಲ್ಲ ಲೈಫ್ನಾಗ, ಹೌದಿಲ್ಲ? ಅದಕ್ಕೋಸ್ಕರ ಈಗ ನಾನು ನಮ್ಮ ಅತ್ತೆ ಇಬ್ರು ಕಲ್ತ್ ಕೇಸಿನ ಕಬ್ಬಿನ ಹಾಲು ಕುಡ್ಲಿಕತ್ತಿ.
ಕುಡಿ
ಅವ ಚಿಕ್ಕು ಮಿಕ್ಕು ಕುಡಿರೋ ಚಿಕ್ಕು ಮಿಕ್ಕು ಕುಡಿರೋ ಮಾಡಕತ್ತಾರ ನಮ್ಮ ಅತ್ತೆ. ಸುಮ್ ಕುಡಿ ನೀ ಗಪ್ಪ ಆಗತ್ ನಾ ಅಂತೀನಿ.
ಕುಡಿ ಆಂಟಿ, ಅವ್ರು ಊಟ ಮಾಡ್ಯಾರ, ಕುಡಿ ಏನಾಗಲ್ಲ, ಬೇಡ ಬೇಡ ಕುಡಿ.
ಅವ್ರು ಊಟ ಮಾಡ್ಯಾರತ್ತ, ಜಸ್ಟ್ ಅವ್ರು ಊಟನೇ ಮಾಡಿರೋರು ಇಬ್ರು ಅಂದ್ರೆ ಬಿ ನಮ್ಮ ಅತ್ತಿ ಕುಡಿ ಕುಡಿ ಕುಡಿಯಲತ್ತ. ಅವ್ರು ಹೆಂಗ್ ಗೊತ್ತಾರ, ಎಲ್ಲರಿಗೆ ಹಂಚಿ ಮಾಡಿ ಹರಿದು ಹಂಚಿ ಮಾಡಿ ಆಮೇಲೆ ಕುಡಿಯೋ.
ನಾವು ಬಂದೇವಿ ಈಗ ನಮ್ಮ ಕಾಕೋರ್ ಮನೆಗೆ ಬಂದಿನಿ. ಚಿಕ್ಕು ಮಿಕ್ಕು ನೀವೆಲ್ಲ ಬಂದಿರಣ್ಣ?
ನಾನಾ ನಾನಿ ಮನಿಗೆ ಬಂದಿರಿ. ಅಲ್ಲಿ ಸಾವ್ಕಾಸ್ ಕಾಲ್ ಕೆಸರದ ನೋಡು. ಕೆಲಿನೋ ಕೆಲವೊಂದು ಮನಿ ಕಟ್ಟಕತ್ತಾರೆ. ಅದೇ ನಮ್ಮ ಕಾಕ ಕಾಕಿ ಮನಿ ನೋಡ್ರದು. ಅದು ನಾಲ್ಕು ಅಂತಸ್ದೇನದಲ್ಲ, ಅದೇ ನಮ್ಮ ಕಾಕ ಕಾಕಿ ಮನಿ. ಈಗ ಹೋಗಂಬರ್ರಿ, ಅವ್ರಿಬ್ರು ಹೋಲಕತ್ತಾರ ನೋಡ್ರಿ.
ನಾವು ನಮ್ಮ ಕಾಕೋರ್ ಮನೆಗೆ ಬಂದೇವು. ಬಂದಾಗ ಒಂದ್ಸಲ ಚಿಕ್ಕು ಮಿಕ್ಕೋರಿ ಸರ್ಪ್ರೈಸ್ ಅನ್ಕೋತ ನೋಡ್ರಿ. ಅಲ್ಲಿ ನಮ್ಮ ತಮ್ಮ ಇಸ್ತ್ರಿ ಮಾಡಕತ್ತಾನ, ಅವನು ಕೂಡ ಮ್ಯೂಸಿಕ್ ಹಚ್ಕೊಂಡೆ ಕೂತಾನ ನೋಡ್ರಿ. ಅದಕ್ಕೋಸ್ಕರ ಮತ್ತೆ ವಯಸ್ಸವ್ರ ಮ ಎಷ್ಟು ನಾಚ್ಕೋತಾನ ನೋಡ್ರಿ, ಎಷ್ಟು ನಾಚ್ಕೋತಾನ ನೋಡ್ರಿ. ಇನ್ನ ಬನೀನ್ ಹಾಕೊಂಡು ಅವ್ವ ನೀ ನಂಗೆ ತೋರಿಸ್ಬೇಡ ಅವ್ವ ಅನ್ಕೋತ ಹೆಂಗೆ ನಾಚ್ಕೋತಾನ ನೋಡ್ರಿ.
ಕ್ಯೂ ಶರ್ಮಾ ರೇ, ತೇರಿ ಶಾದಿ है क्या जो इतना शर्मा रहा है?
ಚಿಕ್ಕು ಮಿಕ್ಕು ನೋಡ್ರಿ ಹೆಂಗೆ ಮಾಡತ್ತಾರ.
ಗರ್ಲ್ ನೋಡ್ರಿ. ಅಯ್ಯಯ್ಯೋ, ಇಲ್ಲಿ ನೋಡ್ರಿ ನಮ್ಮ ತಂಗಿದ ಮೆಹಂದಿ ನಡ್ದದ. ಓಹೋ, ಏನೇ ಕಿಟಕಿ ಬಲ್ಲೆ ಕೂತಿದಲ್ಲ, ಫುಲ್ ಬೆಳಕ್ ಬೆಳಕ್ ಹೊಂಟದ. ತೋನ್ ಆರಾಮಿ ಈಗ ನೋಡ್ರಿ. ಪಾಪ ಹುಡ್ಗಿಗೆ ಆರಾಮಿಲ್ಲ ನೋಡ್ರಿ. ಚಳಿ ಜ್ವರ ನೆಗಡಿ ಪಾಪ ಎಲ್ಲ ಬಂದದ ನೋಡ್ರಿ ಹುಡ್ಗಿಗೆ. ಏನು ಮಾಡ್ಬೇಕು, ಮಾರಿ ಸಣ್ಣ ಮಾಡ್ಕೊಂಡ್ರೆ ಇಲ್ಲಾಂದ್ರೆ ಆಕಿ ಭಾಳ ಮಸ್ತ್ ಭಾಳ ಕ್ಯೂಟಾಗಿ ಕಾಣಿಸ್ತಾಳ್ರಿ. ಈಗ ಆಕಿಂದು ಮೆಹಂದಿ ಹಚ್ಲಕತ್ತಾರ ನೋಡ್ರಿ. ಈಗ ಮಸ್ತ್ ಅನಸ್ಲತ್ತದಿಲ್ರಿ, ಸೂಪರ್ ಅನಸ್ಲತ್ತದ ನೋಡ್ರಿ. ಈಗ ಇದು ನೋಡ್ರಿ, ಇದು ನೋಡ್ರಿ, ಇದು ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಸಖತ್ತಾಗಿ ಅನ್ಸ್ಲತ್ತದ. ದಕ್ಷ್ ಹಾಯ್ ಕರ್. ನಮ್ಮ ತಂಗಿದು ನೆಗಣಿ ಮಗ ನೋಡ್ರಿ ಇವ. ಎಷ್ಟ್ ಚಂದನ ನೋಡ್ರಿ, ಟೈಮ್ ಪಾಸ್ ಭಾರಿ ಆತದ ಇಕ್ಕಿಂದ ಮದ್ವಿ ಆದ ಬಳಕ. ದಕ್ಷ ಎಷ್ಟ್ ಚಂದನ ನೋಡ್ರಿ, ನನ್ ಕರ್ದ್ರಪ್ಲೆ ಬಂದ್ಬಿಟ್ಟ ನೋಡ್ ದಕ್ಷ. ತಾರ್ ನಾಮ್ ಕೈಸ್, ತಾರ್ ನಾಮ್ ಕೈಸ್. ಹಾಯ್ ಕರ್, ಹಾಯ್ ಕರ್, ಹಾಯ್ ಕರ್. ಹಾಯ್ ಫ್ರೆಂಡ್ಸ್, ಮಾ ಗೋರ್ಮಟಿರೋ ಛೋರಾ ಛೂ. ಏ ಛೋರಾ ಛೂ, ತು ಗೋರ್ಮಟಿರೋ ಛೋರಾ ಚಿ ಕಾಯ್ ರೇ. ಹ್ಮ್ ಎಷ್ಟ್ ಚಂದನ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವ್ರು ನಮ್ಮ ಕಾಕಿಯವ್ರ ಮಮ್ಮಿ, ಇವ್ರು ನಮ್ಮ ನಾನಿ ಹರ ನೋಡ್ರಿ. ಮತ್ತೆ ತಾರ್ ಪೋತಿ ಚುಗುನಿ.
तब हम्म
ಆ ಪಲ್ಲವಿನ್ ಜಾದ ಜೀವ್ ಕರೇಚಿ, ಮನ್ ಜಾದ ಜೀವ್ ಕರೇಚಿ.
तो ना पल्लवीन तर आवडी किती आवडी करणार कीच.
ಪಲ್ಲವಿ ಪಲ್ಲವಿ ಜಲಸಿ ಫೀಲ್ ಏರಿಚ ಕಾಯಿ ಛೀ ಕೊನಿ. ಅಯ್ಯೇ ಮಾರ್ ಬೇನ್ ಖಣಾಚ, ಮಾರ್ ಬೇನ್ ಖಣಾಚ. ಏ ಓ ನಮ್ ನಾ ಇವ್ರು ನಮ್ ನಾನಿ ಹರ ನೋಡ್ರಿ, ನಮ್ ಕಾಕಿ ಅವ್ರ ಮಮ್ಮಿ ಹರ
हमार बेटी मार पोती हमार बेटीचं याडी मार बेटीचं याडी तमसे
ನೋಡಿ ಎಷ್ಟ್ ಜೀವ ಮಾಡ್ತಾರ ನೋಡ್ರಿ. ಇದು ಲಂಬಾಣಿ ಕಲ್ಚರ್ ಅದ ನೋಡ್ರಿ, ಹಿಂಗೆ ಜೀವ ಮಾಡ್ತಾರ.
लमानी करून कुण किया याडी हम मार बेटी मुना लमानी करून कुण किया बंजारा करून कुण किया हमने
हम्म कौन भी हमारे स्कूल में भी सब ब्राह्मण से कहते थे सेठ नानी ब्राह्मण से दे ए ಇಲ್ಲ ನಾ ಲಂಬಾಣಿ ಹುಡುಗಿ ಇದ್ದೀನಿ.
लमानी.
ಬರ್ರಿ ಎಲ್ಲರೂ ಸುಲ್ಗೈತಿ. ನಮ್ ನಮ್ ನಾನಿ ತಗೊಂಬಂದಾರ ನೋಡೋರ್ ಊರಿನಿಂತೀಗ ಎಲ್ಲ ಕಟ್ ಮಾಡಿ ತಗೊಂಬಂದಾರ ನೋಡೋರಾಗ. ಮಸ್ತನತ್ತ ಈಕಿನ ಕಲ್ತಿ ತಿಲ್ಲತ್ತೀವ್ ನೋಡ್ರಿ. ಬರ್ರಿ ಎಲ್ಲರೂ ತಿನ್ನಮ್. ಏ ಇಲ್ಲಿ ತೆಗ್ದಿ ನೋಡಿ, ಇಲ್ಲಿ ತೆಗ್ದಿ ನೋಡಿ ತಿನ್ನು. ಪಲ್ಲವಿದು ನೆಗಣಿ ಮಗಳ ನೋಡ್ರಿ ಈಕಿ ನೋಡಿ. ಎಲ್ಲರೂ ಬಂದಾರ. ಇಲ್ಲಿ ನೋಡ್ರಿ ಎಲ್ಲ ಬೋಲ್ಡೇಜರ್ ಹಚ್ಚಿಸ್ ಎಲ್ಲ ಚಂದ ಕ್ಲೀನ್ ಮಾಡಿಸ್ಲತ್ತಾರ ನಮ್ಮ ಕಾಕೋರಾಗ. ಹೆಂಗಂದ್ರ ಇಲ್ಲಿ ಬಕ್ಕುಳ್ ನೀರ್ ನೀರ್ ಆಗಿತ್ರಿ, ಎರಡು ಕಡೆ ಮನಿ ಕಟ್ಟಿದ್ರಲ್ಲ, ಅದಕ್ಕೋಸ್ಕರ ಇದಕ್ಕೆ ಚಂದ ಮಾಡಿಸ್ಲಕತ್ತಾರ. ಇದಕ್ಕೆ ಜರ ಲೆವೆಲ್ ಮಾಡಿಸ್ಲ. ಹಾ ಓಡಿ ಓಡಿ ಹಾ ಹಾ ಬೀಚರ್ ಮತ್ತ ಎವಡಿರ್ ಧೂಳು ಓಡಿ घाಲಕಾನಿ. ಏ ಎವಡಿ घाಲಾಕ ರೇ, ಎವಡಿ ಎವಡಿ ಎವಡಿ. ನೋಡ್ರಿ, ನಮ್ಮ ಮನಿಗೆ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಅಣ್ಣ ತಮ್ಮ ಅವ್ರ ಫ್ಯಾಮಿಲಿ ಬಂದದಂತ. ಈಗ ಹೋಗಂಬರ್ರಿ, ನೋಡಮ್ ಯಾರ್ಯಾರು ಬಂದಾರ, ಯಾರ್ಯಾರು ಬಂದಿಲ್ಲತ್ತ. ನಾನು ಮೆಹಂದಿ ಹಚ್ಕೋಬೇಕಂತ ನಮ್ಮ ಕಾಕೋರ್ ಮನಿಗೆ ಹೋಗಿದ್ದೆ, ಬಟ್ ಅವ್ರೆಲ್ಲರೂ ಬಂದಾರಂತ. ಈಗ ಮನಿಗೆ ಬಂದ್ಬಿಟ್ಟಿವಿ ನೋಡಿ. ಈಗ ಮೆಹಂದಿ ಗಿಂದಿ ಏನು ಹಚ್ಕೊಂಡಿಲ್ಲ. ನೋಡಮ್ ಬರ್ರಿ ಯಾರ್ಯಾರು ಬಂದಾರ, ಯಾರ್ಯಾರು ಬಂದಿಲ್ಲ. ಹೌದಿಲ್ಲಪ್ಪ? ಚಿಕ್ಕು ಮಿಕ್ಕುನ್ ಮಾರಿ ನೋಡ್ರಿ ಎಷ್ಟು ಸಣ್ಣದಾಗ್ಯದ. ಮಮ್ಮಿ ಅಲ್ಲೇ ನೀನ್ ಕುಂದ್ರಮ್ ಕುಂದ್ರಮ್ ಅಂದ್ರೆ ನಂದ ಬ್ಯಾಡಪ್ಪ, ಮನಿಗೆ ಹೋಗ್ಬರಮ್ಮಿ. ಪಾಪ ಅವ್ರು ದೂರನಿಂದ ಬಂದಾರಂತ, ಪುಣೆನಿಂದ ಬಂದಾರಂತ್ರಿ. ನೋಡಮ್ ಯಾರು ಬಂದಾರ, ನೋಡಮ್ ಬರ್ರಿ. ನೋಡ್ರಿ, ನಮ್ಮ ಫೇವ್ರೇಟ್ ಪಲ್ಯ ಮಾಡ್ಯಾರ ನೋಡ್ರಿ ನಮ್ಮ ಅತ್ತಿ. ಈಗ ಪುಂಡಿ ಪಲ್ಯ ಮಾಡ್ಯಾರ, ಈಗ ಚಜ್ಕ ಮಾಡ್ಯಾರ, ಈಗ ಹಾಲ, ರೈಸ್, ಮತ್ತಂದ್ರ ತುಪ್ಪ, ಮತ್ತಂದ್ರ ಸಾರ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಡ್ಡು ಅವ ನೋಡ್ರಿ ಈಗ. ಮತ್ತಂದ್ರ ಮುಂಜಾನೆ ಮಾಡಿದ್ ನಾ ಮಾಡಿದ್ ಗೋಬಿ ಪಲ್ಯ. ಇವು ತಿಂದು ಇಷ್ಟು ಊಟ ಅದ ನೋಡಿ. ಬರ್ರಿ ಎಲ್ಲರೂ ಊಟ ಮಾಡಾಮ್ರಿ. ಯಾಕಂದ್ರೆ ನಮ್ಮ ಮನೆಗೆ ಭಾಳ ಸ್ಪೆಷಲ್ ಪರ್ಸನ್ಗಳು ಬಂದಿರು, ಅದಕ್ಕೆ ನಮ್ಮ ಕಾಕೋರ್ ಮನೆ ನಾ ಓಡ್ ಬಂದೀನಿ. ಆಮೇಲೆ ಹೇಳ್ತೀನಿ ರೀ ಏನಾಯ್ತು ಏನಿಲ್ಲ ಅಂತ ಕೆಸ. ಇದು ಇವತ್ತಿಂದು ಅಡುಗೆ ಅದ ನೋಡ್ರಿ ಈಗ. ನೋಡ್ರಿ, ನಮ್ಮದು ಊಟ ಅದು ಎಲ್ಲ ಇತ್ತು ಮಸ್ತನತ್ತ ಶಿಸ್ತನತ್ತ. ನಮ್ಮ ಅತ್ತಿ ಪುಂಡಿ ಪಲ್ಯ ಅದು ಎಲ್ಲ ಮಾಡಿರ. ನನ್ನ ಫೇವ್ರೇಟ್ ಅಲ್ಲಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಇತ್ತು. ನಮ್ಮ ಕಾಕೋರ್ ಮನೆಗೆ ಹೋಗಿದ್ರಿ ನಮ್ಮ ಮೆಹಂದಿ ಹಚ್ಚಿಸ್ಕೊಂಬರ್ಬೇಕಂತ ಕೇಸಿನ, ಬಟ್ ಅದು ಅಲ್ಲ. ಯಾಕಂದ್ರೆ ನಮ್ಮ ಮನೆಗೆ ಕೆಲವೊಂದು ಜನ ಅಣ್ಣ ತಮ್ಮದವ್ರು ಬಂದಿದ್ರಿ. ಪಾಪ ಪೂನಾನಿಂದ ಬಂದಿರಂತ ನೋಡ್ರಿ. ಮೆಹಂದಿಯನ್ನು ಯಾವಾಗ ಭೀ ಹಚ್ಕೋಬೋದು, ಬಟ್ ಅಣ್ಣದವ್ರು ಪಾಪ ಬಂದು ಹೋಗ್ತೀನಿ ಅಂತಂದ್ರೆ ನಮ್ಮ ಮನೇಲಿ ಮನೆಗೆ ಬಂದು ಮಾಮಾರು ಫೋನ್ ಮಾಡಿದ್ರು, ಅಮ್ಮ ಅವ್ರು ಹಿಂಗೆಲ್ಲ ಬಂದಾರ ಅಂತ ಕೇಸಿನ. ಸೊ ನನಗೆ ಭಾಳ ಖುಷಿ ಐತ್ರಿ. ನಾ ಬಿಟ್ಟು ಕೇಸಿನ ಬಂದ ಪಾಪ ಅವ್ರ ಮನ್ಯಾಗ ಅವ್ರ ಮಮ್ಮಿ, ಅವ್ರ ವೈಫ್ ಅವ್ರು ಎಲ್ಲರೂ ಕುಂತ ಕೇಸಿ ನಂದೆಲ್ಲ ವಿಡಿಯೋ ನೋಡ್ತಾರೆ ಅಂತ. Thank you so much ರೀ ಬೈನಿ, thank you so much ಅಣ್ಣ. ಆ್ಯಂಡ್ ಅವ್ರು ಕೂಡ ಅವ್ರ ತಾಯಿ ಅಂದ್ರೆ ನಮ್ಮ ತಾಯಿ ಇದ್ದಂಗೆ ಅಲ್ರಿ. Thank you so much aunty. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಯಾವಾಗ ಭೀ ನಮ್ಮ ಜೊತೆ ಇರಲಿ. ನಾವು ಒಂದು ಬಡ ಕುಟುಂಬದಲ್ಲಿ ಇದ್ದೀವಿ. ನೋಡ್ಲತ್ತೀರಿ ಈಗ ನಮ್ಮ ಮನೆ ಹೆಂಗದ, ನೀವೆಲ್ಲರೂ ನೋಡ್ಲತ್ತೀರಿ. ಭಾಳ ಜನ ಅಂತಾರೆ ಚಪ್ರ ಮನೆ ಅದ, ನೀವು ಹಿಂಗೆ ನೀವು ಡೆಲ್ಲಿದಾಗ ಇರ್ತೀನಿ, ಮತ್ತೆ ಮಾಗ ಹಿಂಗೆ ಇಟ್ಟಿರಂತ. ಎಷ್ಟೊಂದು ಸಲ ಹೇಳೀನಿ ರೀ, ಇದು ಮನೆ ಆಲಕ್ಕೆ ಹಿಂಗೆ ಇದ್ದಿದ್ದ ಕಾರಣ ನಾನು ಸಂತೋಷ ರೀ. ಯಾಕಂದ್ರೆ ನಮ್ಮದು ಲವ್ ಮ್ಯಾರೇಜ್ ಆಗಿತ್ತು. ಲೈಫ್ನಾಗ ಭಾಳಷ್ಟು ಪ್ರಾಬ್ಲಮ್ಮು, ಭಾಳಷ್ಟು ಸ್ಟ್ರಗಲ್ ನಿಂತು ನಾವು ಮ್ಯಾಗ ಹೊಂಟೀವಿ. ಬೆ ಹೇಳ್ತೀನಿ ರೀ, ಟೈಮ್ ಬಂದಾಗ ಎಲ್ಲ ಹೇಳ್ತೀನಿ ಅಂದೀನಿ, ಹೇಳೇ ಹೇಳ್ತೀನಿ ರೀ. ನನಗೆ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಹನ್ನೊಂದು ಹನ್ನೊಂದುವರೆ ಆಗ್ಲಕತ್ತ ಟೈಮ್. ವಿಡಿಯೋ ಹಾಕೋತ ಕೂತಿದ್ದೆ ನಾವೇ. ಈಗ ಈಗ ಚಿಕ್ಕು ಮಿಕ್ಕು ಇಬ್ಬರು ಮನ್ಕೊಂಡಾರ, ಅತ್ತಿ ಮಾಮ ಆ ರೂಮ್ನ್ಯಾಗ ಮನ್ಕೊಂಡಾರ. ಯಾಕಂದ್ರೆ ಸಂತೋಷ ಇಲ್ಲಲ್ರಿ. ಸಂತೋಷ್ ನನ್ನ ಜೊತೆ ಇದ್ದಾರ ಅಲ್ಲಿ ಬೆಡ್ ಮ್ಯಾಗೆ ಮಕ್ಕೋತಾರ ನಮ್ಮ ನಾದ್ನಿ ಚಿಕ್ಕು ಮಿಕ್ಕು. ಸೊ ಈಗ ಸಂತೋಷ ಇಲ್ಲಲ್ಲ, ನನ್ನ ಜೊತೆನೇ ಮನ್ಕೊಳಕತ್ತಾರ ಇಬ್ಬರು. ಸುಮ್ಮನೆ ಒಬ್ಬಾಕಿ ಅತ್ತಿ ಬ್ಯಾಡ ಅಂತ ಕೆಸ. ಇದು ರೂಮ್ ಯಾವಾಗೂ <laughs> ನಾವೇ ಇಲ್ಲಿ ಕುಂದ್ರದು ಹೇಳೋದು, ಇಲ್ಲಿ ನಾವೇ ಮನ್ಕೋದು. ಇಲ್ಲಿ ಇದು ಇಟ್ಟಿವ್ರಿ, ಗ್ಯಾಸ್ ಅದು ಎಲ್ಲ ಇಟ್ಟಿವ್ರಿ. ಸೊ ಇಲ್ಲೇ ಎರಡು ರೂಮ್ ಅವ ರೀ. ಇನ್ನು ಹೊರಗೆಲ್ಲ ನೋಡಿರಲ್ಲ, ಪಡ್ಸಲಿ ಅದು ಎಲ್ಲ ಅದ.
ಸೊ ಭಾಳ ಖುಷಿ ಆಯ್ತು. ಅವರೆಲ್ಲ ಅಣ್ಣದವ್ರು ನಮ್ಮ ಮನೆಗೆ ಬಂದಿರು, ಹೋದರು, ಪ್ರೀತಿಲೇ ಮಾತಾಡಿದ್ರು, ನನ್ನವರು ತನ್ನವರು ಅಂದ್ಕೊಂಡು ಮಸ್ತ್ ನಂಗೆ ಖುಷಿ ಆಯಿತು. ಏನು ಹೇಳಿ, ಏನು ಏನು ಹೇಳಬೇಕು, ಶಬ್ದಗಳೆಲ್ಲ ಹಂಗದ ರೀ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೆ ಶುಭರಾತ್ರಿ, ಎಲ್ಲರಿಗೆ ಗುಡ್ ನೈಟ್. ಚಂದಿರ್ರಿ ನಕ್ಕೊತ್ತ, ಎಲ್ಲರಿಗೆ ನನ್ನವರು ತನ್ನವರು ಅನ್ಕೋತೀರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನಿಮ್ಮ ಅಕ್ಕ ತಂಗಿದವ್ರಿಗೆ ಮರ್ಯಾದೆ ಕೊಡ್ರಿ, ನಿಮ್ಮ ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡ್ರಿ. ಜೀವನದಾಗ ಯಾವಾಗೂ ಸುಖಮಯವಾಗಿ ಸಾಗಿಸ್ಕೋತೀರಿ ನೋಡಿರಿ. ಎಲ್ಲರಿಗೆ ದೇವರ ಒಳ್ಳೇದು ಮಾಡಲಿ. ಎಲ್ಲರಿಗೂ tata, bye bye, good night.